ನಮಸ್ಕಾರ, ನನ್ನ ಹೆಸರು ಕುಸುಮ. ನಾನು ಒಂಬತ್ತನೇ ತರಗತಿಯಲ್ಲಿ ಓದುತ್ತಿದ್ದೇನೆ. ಸರ್ಕಾರಿ ಪ್ರೌಢಶಾಲೆ ಅರಸೀಕೆರೆ. ನಮ್ಮ ಇಂದು ನಮ್ಮ ಶಾಲೆಯಲ್ಲಿ ಭಾಷಣ ಸ್ಪರ್ಧೆಯನ್ನು ಹಮ್ಮಿಕೊಳ್ಳಲಾಗಿದೆ. ವಿಷಯ ವಿಜ್ಞಾನಿಗಳ ಕೊಡುಗೆ ಕೊಡುಗೆಗಳು. ಹಲವಾರು ವಿಜ್ಞಾನಿಗಳಿದ್ದಾರೆ. ಅದರಲ್ಲಿ ನಾನು ಮೇರಿ ಕ್ಯೂರಿಯವರ ಬಗ್ಗೆ ಮಾತನಾಡುತ್ತೇನೆ. ಮೇರಿ ಕ್ಯೂರಿಯವರು ನವೆಂಬರ್ ಏಳು ಸಾವಿರದ ಎಂಟುನೂರ ಅರವತ್ತೇಳರಲ್ಲಿ ಪೋಲ್ಯಾಂಡಿನಲ್ಲಿ ಜನಿಸಿದರು. ಇವರ ಪೂರ್ಣ ಹೆಸರು ಸೊಲೋಮಿ ಸೋಡಕ್. ಭೌತಶಾಸ್ತ್ರ ಮತ್ತು ರಾಸಾಯನಿಕ ಶಾಸ್ತ್ರದ ತಜ್ಞೆ. ಭೌತಶಾಸ್ತ್ರ ಮತ್ತು ರಾಸಾಯನಿಕ ಶಾಸ್ತ್ರದಲ್ಲಿ ಎರಡು ನೊಬೆಲ್ ಬಹುಮಾನವನ್ನು ಸಾವಿರದ ಒಂಬೈನೂರ ಮೂರರಲ್ಲಿ ಮೊದಲು ಹಾಗೂ ಏಕ ಏಕೈಕ ವ್ಯಕ್ತಿ ಎಂದರೆ ಅದು ಮೇರಿ ಕ್ಯೂರಿ ಅವರು. ರ ಭೌತಶಾಸ್ತ್ರ ಮತ್ತು ರಾಸಾಯನಿಕ ಶಾಸ್ತ್ರದಲ್ಲಿ ಸಾವಿರದ ಒಂಬೈನೂರ ಸಾವಿರದ ಒಂಬೈನೂರ ಮೂರರಲ್ಲಿ ವಾರ್ಸಾದ ವಿಶ್ವವಿದ್ಯಾಲಯದಲ್ಲಿ ಮೊದಲ್ಗೊಂಡು ನಂತರ ವಾರ್ಸಾದ ವಿಶ್ವವಿದ್ಯಾಲಯದಲ್ಲಿ ವಿಜ್ಞಾನದ ವಿಜ್ಞಾನದ ಪ್ರಾಯೋಗಿಕ ವಿಷಯದಲ್ಲಿ ತರಬೇತಿಯನ್ನು ನೀಡಿದರು. ತನ್ನ ಇಪ್ಪತ್ನಾಲ್ಕನೇ ವಯಸ್ಸಿನಲ್ಲಿ, ಅಂದರೆ ಸಾವಿರದ ಎಂಟುನೂರ ತೊಂಬತ್ತೊಂದರಲ್ಲಿ ತನ್ನ ಅಕ್ಕನೊಂದಿಗೆ ಪ್ಯಾರಿಸ್ ನಗರಕ್ಕೆ ಹೋಗಿ ತನ್ನ ಉನ್ನತ ವಿ ವ್ಯಾಸಂಗವನ್ನು ಮುಂದುವರೆಸಿದರು. ಇವರು ಎರಡು ಮೂಲ ವಸ್ತುಗಳನ್ನು ಕಂಡುಹಿಡಿದರು. ಅದು ರೇಡಿಯಂ ಮತ್ತು ಪೋಲಿಯಂ. ಈ ಮೇರಿ ಕ್ಯೂರಿಯವರ ಸಾಧನೆಗಳಲ್ಲಿ ಈ ಎರಡು ಮೂಲ ವಸ್ತುಗಳು ಮುಖ್ಯವಾದದ್ದು. ಇವರು ಈ ಎರಡು ಮೂಲ ವಸ್ತುಗಳಿಂದ ನಿಯೋಪ್ಲಾಸಮ್ ಎಂಬ ಕಾಯಿಲೆಯನ್ನು ಗುಣಪಡಿಸಬಹುದಾಗಿತ್ತು. ಇವರು ಹಲವಾರು ಪ್ಯಾರಿಸ್ನಲ್ಲಿ ಹಲವಾರು ಸಂಸ್ಥೆಗಳನ್ನು ಸ್ಥಾಪಿಸಿದರು. ಈ ಸಾವಿರದ ಎಂಟುನೂರ ತೊಂಬತ್ತೆಂಟರಲ್ಲಿ ಈ ಸ ಈ ಮೂಲ ವಸ್ತುಗಳನ್ನು ತನ್ನ ತಾಯ್ನಾಡಿನ ನೆನಪು ನೆನಪಿಗಾಗಿ ಪೋಲೋನಿಯಂ ಎಂಬ ಹೆಸರಿನಿಂದ ಕರೆದರು. ಈ ಸಂಸ್ಥೆಗಳು ಮುಂದೆ ಕ್ಯಾನ್ಸರ್ ಸಂಸ್ಥೆಯಾಯಿತು. ಇವರು ನಾಲ್ಕು ಜುಲೈ ಸಾವಿರದ ಒಂಬೈನೂರ ಮೂವತ್ತ್ನಾಲ್ಕರಂದು ನಿಧನರಾದರು. ಆಗ ಅವರಿಗೆ ಅರವತ್ತಾರು ವರ್ಷಗಳಾಗಿತ್ತು. ಇವರ ಬಗ್ಗೆ ತಿಳಿದುಕೊಂಡಿರುವ ನಾವು ಇವರನ್ನು ಮನುಕುಲ ಮರೆಯಲಾಗದ ವಿಜ್ಞಾನಿ ಎನ್ನಬಹುದು. ಇಷ್ಟ ಇಷ್ಟನ್ನು ಮಾತನಾಡಲು ಅವಕಾಶ ಕೊಟ್ಟ ನಿಮ್ಮೆಲ್ಲರಿಗೂ ಧನ್ಯವಾದಗಳು.